ಸಾಫ್ಟಾಗಿರುವಂಥ ಅಕ್ಕಿ ರೊಟ್ಟಿನ ಸುಲಭವಾಗಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದೊಳಗಡೆ ಹೇಗೆ ಮಾಡ್ಕೋಬೋದು ತಿಂಡಿಗೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. Welcome back to Vani homecooking channel. ನಾನು ನಿಮ್ಮ ವನಿತಾ. ಬನ್ನಿ ಹಾಗಾದರೆ ಮಾಡೋ ಪ್ರೋಸೆಸ್ ನೋಡೋಣ. ಎರಡೂವರೆ ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಜರಡಿ ಹಿಡ್ಕೊಂಡು ತೊಗೊಳ್ಳಿ. ನಂತರ ಒಂದು ಕಪ್ ಆಗುವಷ್ಟು ಕಾಯಿ ತುರಿನ ನೀರು ಸಮೇತ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮಗೆ ನೀರು ಇಷ್ಟ ಆಗಲ್ಲ ಅಂತಂದರೆ ಹಿಂಡಿ ಆ್ಯಡ್ ಮಾಡ್ಕೋಬೋದು. ನಂತರ ಒಂದು ಕಪ್ ಆಗುವಷ್ಟು ಕ್ಯಾರೆಟು, ಒಂದು ಅರ್ಧ ಕಪ್ ಆಗುವಷ್ಟು ಈರುಳ್ಳಿ, ಮತ್ತು ಒಂದು ಕಪ್ ಆಗುವಷ್ಟು ಸಬ್ಬಸಿಗೆ ಸೊಪ್ಪು, ಮತ್ತು ಒಂದು ಅರ್ಧ ಕಪ್ ಆಗುವಷ್ಟು ಕೊತ್ತಂಬರಿ ಮತ್ತು ಕರಿಬೇವೆಲೆ, ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ರುಚಿಗೆ ಬೇಕಾದಷ್ಟು ಉಪ್ಪು, ಒಂದು ಮೂರು ಟೀ ಸ್ಪೂನ್ ಆಗುವಷ್ಟು ಮೊಸರು ಮತ್ತು ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಗ್ರೀನ್ ಚಿಲ್ಲಿ ಪೇಸ್ಟ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ ವಿಡಿಯೋ ಕ್ಲಿಪ್ ಮಿಸ್ ಆಗಿದೆ, ಕ್ಷಮಿಸಿ. ನಂತರ ಇದು ಸ್ವಲ್ಪ ಪಾತ್ರೆ ಚಿಕ್ಕದಾಯಿತು, ಸೊ ಹಾಗಾಗಿ ಮಿಕ್ಸಿಂಗ್ ಬೌಲ್ಗೆ ಚೇಂಜ್ ಮಾಡ್ಕೊಂಡಿದ್ದೀನಿ. ನಂತರ ಫಸ್ಟು ಹಿಟ್ಟು ಮತ್ತು ಆ್ಯಡ್ ಮಾಡಿರೋಂಥ ಐಟಮ್ಸ್ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ರೀತಿಲಿ ಕಂಪ್ಲೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಯಾಕೆಂದರೆ ಸೌತೆಕಾಯಲ್ಲಿ ಆಲ್ರೆಡಿ ನೀರಿನ ಅಂಶ ಇರೋದ್ರಿಂದ, ಈರುಳ್ಳಿ ನೀರಿನ ಅಂಶ ಇರೋದ್ರಿಂದ ಚೆನ್ನಾಗಿ ಕಲ್ತ್ಕೊಳ್ಳೋಕ್ಕೆ easy ಆಗುತ್ತೆ. ಬಟ್ ಜಾಸ್ತಿ ನೀರು ಆ್ಯಡ್ ಮಾಡ್ಕೊಳ್ದೇ ಒಂದು ಸಲ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಗ್ರ್ಯಾಜುವಲಾಗಿ ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಈ ರೀತಿ ಅದಕ್ಕೆ ಹಿಟ್ಟನ್ನು ಒಟ್ಟುಗೂಡಿಸ್ಬೇಕಾಗತ್ತೆ. ತುಂಬ ಗಟ್ಟಿಯಾಗೂ ಇರಬಾರ್ದು, ತುಂಬ ಸಾಫ್ಟಾಗೂ ಇರಬಾರ್ದು. ನೋಡ್ತಾ ಇದ್ರಲ್ಲ, ಆ ಕನ್ಸಿಸ್ಟೆನ್ಸಿಗೆ ಇರಬೇಕು. ಇದನ್ನು ಕಲಸಿಟ್ಮೇಲೆ ಇಮಿಡಿಯೇಟಾಗಿ ನಾವು ಹೊತ್ಕೋಬೇಕಾಗತ್ತೆ, ಇಲ್ಲಾಂತಂದರೆ ನೀರು ಹರ್ಕೊಬಿಡುತ್ತೆ ಸೌತೆಕಾಯಿ ಆ್ಯಡ್ ಮಾಡಿರೋದ್ರಿಂದ. ಸೊ ನಾನಿಲ್ಲಿ ಬಾಳೆ ಎಲೆ ತೊಗೊಂಡಿದ್ದೀನಿ. ಇದಕ್ಕೆ ಎಣ್ಣೆ ಸವರ್ಕೊಂಡು ಒಂದಷ್ಟು ಹಿಟ್ಟನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಈ ರೀತಿ ಈವನಾಗಿ ಒತ್ಕೊಂಡಿದ್ದೀನಿ. ನೀವು ಬಾಳೆ ಎಲೆ ಆದರೂ ತೊಗೊಳ್ಳಿ, ಇಲ್ಲಾಂದರೆ ಹೋಳಿಗೆದು ಕವರ್ ಬರುತ್ತಲ್ಲ ಶೀಟು, ಅದನ್ನಾದರೂ ತೊಗೊಳ್ಳಿ. ಬಟ್ ಪ್ಲಾಸ್ಟಿಕಲ್ಲಿ ಮಾಡೋಕ್ಕೆ ಹೋಗ್ಬಿಡಿ, ಏಕೆಂದರೆ ಕೈಗೆ ಬರಲ್ಲ ಇದು. ತವ ಮೇಲೆ ಹಾಕಿನೇ ತೆಗಿಬೇಕು. ಸೊ ಹಾಗಾಗಿ ಸುಟ್ಟೋಗ್ಬಿಡುತ್ತೆ, ಪ್ಲಾಸ್ಟಿಕ್ ಒಳ್ಳೆಯದಲ್ಲ. ನಂತರ ಚೆನ್ನಾಗಿ ಬಿಸಿ ಇರುವಂಥ ತವ ಮೇಲೆ ಆ್ಯಡ್ ಮಾಡಿ ಒಂದು ತರ್ಟಿ ಸೆಕೆಂಡ್ ಬಿಟ್ಬಿಡಿ. ಬಾಳೆ ಎಲೆ ತೆಗಿಯಕ್ಕೆ ಹೋಗ್ಬಿಡಿ, ಮುರಿದೋಗ್ಬಿಡುತ್ತೆ ಇಲ್ಲಾಂದರೆ ರೊಟ್ಟಿ. ಸೊ ನಂತರ ಅದೇ ಬಿಟ್ಕೊಳ್ಳುತ್ತೆ ಆಟೋಮೆಟಿಕ್ಕಾಗಿ. ಈವನ್ ಹೋಳಿಗೆ ಶೀಟ್ ಜೊತೆ ಕೂಡ ಅಷ್ಟೇ. ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಆ್ಯಡ್ ಮಾಡಿಕೊಂಡು ಎರಡೂ ಕಡೆ ಬೇಯಿಸ್ಕೊಂಡ್ರೆ ನೋಡಿ ತುಂಬಾ ಸಾಫ್ಟಾಗಿರುವಂಥ ಅಕ್ಕಿ ರೊಟ್ಟಿ ರೆಡಿ ಆಯಿತು. ಒಂದು ತೋರಿಸ್ತೀನಿ ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. ಬೆಳಗಿನ ತಿಂಡಿಗೆ ನಿಮಗೆ ಬೇಗನೆ ಆಗುತ್ತೆ, ಟೇಸ್ಟೇ ಕೂಡ ಇರುತ್ತೆ. ಸೊ ಖಂಡಿತ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ, ಟ್ರೈ ಮಾಡಿ ತಿಳಿಸಿ ಕಮೆಂಟ್ ಮೂಲಕ ನಿಮ್ಗೆ ಹೇಗೆ ಬಂತು ಅಂತ. ಇನ್ನಷ್ಟು easy ಆ್ಯಂಡ್ ಇಂಟ್ರೆಸ್ಟಿಂಗ್ ರೆಸಿಪೀಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರ್ತೋಗ್ಬಿಡಿ. Thank you.